ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ನಾನು ವ್ಲಾಗ್ನ ಮಾಡಿ ಸುಮಾರು ಒಂದು 5-6 ದಿನಗಳಾಗ್ತಾ ಬಂದಿದ್ದೆ. ಈ ನಡುವೆ ಮಾಡಲಿಲ್ಲ, ಮಾಡೋದಕ್ಕೆ ನನಗೂ ಕೂಡ ಟೈಮ್ ಸಿಗಲಿಲ್ಲ. ಅದಕ್ಕೋಸ್ಕರ ಇಷ್ಟು ದಿನ ಮಾಡಿರಲಿಲ್ಲ, ಒಂದು 5-6 ದಿನ ಗ್ಯಾಪ್ ಕೊಟ್ಟಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ವೀಡಿಯೋನ ಶುರು ಮಾಡೋಣ. ಇವತ್ತೇನಪ್ಪ ಅಂದರೆ ಮಾಮೂಲಿ ನಮ್ಮ ತೋಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಮಳೆ ಬಿದ್ದಿದೆ, ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಹೋಗೋ ರೋಡಲ್ಲೇ ಇಷ್ಟು ದಿನ ನಾನೇನು ಒಂದೊಂದು ಪ್ಲೇಸ್ ನಾನು ಮಿಸ್ ಮಾಡಿದ್ದೀನಿ, ಅದನ್ನು ಕೂಡ ವ್ಲಾಗ್ ಮಾಡೋಣ ಅಂತ ಇವತ್ತು ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವಾಗ ಆಲ್ರೆಡಿ ಕೊಡೆ ಹಿಡ್ಕೊಂಡು ಬಂದೆ. ಅಂದರೆ ಮನೆ ಹತ್ರ ಸ್ವಲ್ಪ ಲೈಟಾಗಿ ಸಿನ್ಕುಳಿ ಬೀಳ್ತಾಯಿತ್ತು. ಮನೆ ಹತ್ರ ಸುಮ್ಮನೆ ಲೈಟಾಗಿ ಸಿನ್ಕ್ ಬೀಳ್ತಾಯಿತ್ತು. ಯಾವುದಕ್ಕೂ ಇರಲಿ ಸೇಫ್ಟಿಗೆ ಅಂತ ನನ್ನ ಹಿಂದೆ ಯಾರಾದರೂ ಫಾಲೋ ಮಾಡ್ತಾಯಿದ್ರ ಅಂತ ತಿರುಗಿ ನೋಡಿದೆ ಅಷ್ಟೇ. ಅಂದರೆ ಲೈಟಾಗಿ ಸಿನ್ಕ್ ಬೀಳ್ತಾಯಿತ್ತು, ಅದಕ್ಕೋಸ್ಕರ ಛತ್ರಿ ಎತ್ಕೊಂಡು ಬಂದೆ, ಕೊಡೆ ಎತ್ಕೊಂಡು ಬಂದೆ. ಆದರೆ ಇಲ್ಲಿ ನಮ್ಮ ಸೆಂಟ್ರಲ್ಲಿ ಬಂದು ಏನೂ ಕೂಡ ಮಳೆ ಇರಲಿಲ್ಲ. ಇವಾಗೇನೋ ಜಸ್ಟ್ ಸ್ಟಾರ್ಟ್ ಆಗ್ತಾಯಿದೆ. ಓಕೆ, ಹಾಗೆ ಹೋಗ್ತಾ ಯಾಕೆ ಸುಮ್ಮನೆ ಹೋಗೋದು, ಹಾಗೆ ವ್ಲಾಗ್ ಮಾಡ್ಕೊತ ಹೋಗೋಣ ಅಂದ್ಬಿಟ್ಟು ಇವತ್ತೇ ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಓಕೆ, ವಿಡಿಯೋ ಮುಗಿಸ್ತಾ ಇದ್ದೀನಿ ಅಂತ ಇದ್ದೀನಿ, ಸ್ಟಾರ್ಟ್ ಮಾಡೋಣ ಬನ್ನಿ. ಕೆಂಚ ಮಳೆ ಬರ್ತದೆ. ಓಕೆ ಫ್ರೆಂಡ್ಸ್, ನಾವು ಯಾವಾಗೂ ಓಡಾಡೋ ಒಂದು ದಾರಿ ಅಂದರೆ ಇದೆ ಬಂದು, ಅಂದರೆ ಇದು ಗೆನ್ಮೆದೆಲ್ಲ ಇದೆಲ್ಲ ಬಂದು ನಾವು ಶಾರ್ಟ್ ಕಟ್, ಅಂದರೆ ಇದರಲ್ಲೇ ನಾವು ಗಾಡಿಗಳ ಮೇಲೆ ಹೋಗ್ತೀವಿ ಮತ್ತು ನಡ್ಕೊಂಡು ಕೂಡ ಹೋಗ್ತೀವಿ. ಓಕೆ, ಹಾಗೆ ಈ ಕಡೆ ಎಲ್ಲೂ ಯಾವತ್ತೂ ಕೂಡ ವ್ಲಾಗ್ ಮಾಡಿರಲಿಲ್ಲ, ಹಾಗೆ ಮಾಡ್ಕೊತ ಹೋಗೋಣ ಅಂತ ಇವಾಗ ತಾನೇ ಬಂದೆ. ಅಂದರೆ ಇವಾಗ ನಾನು ವ್ಲಾಗ್ ಮಾಡಿ ವೀಡಿಯೋ ಮಾಡ್ತಾ ಇರೋದು ಆಲ್ಮೋಸ್ಟ್ ಅವ್ನಿಗೆ ಗೊತ್ತೇ ಆಗಿಲ್ಲ ಪಾಪ. ಅಂದರೆ ನಮ್ಮ ಫ್ರೆಂಡು, ಅವನ ಹೆಸರು ಬಂದು ಲೋಕೇಶ್ ಅಂತ. ನಾವು ಪೆಡ್ ನೇಮ್ ಇಕ್ಕಿರೋದು ಕೆಂಚ ಕೆಂಚ ಅಂತ ಕರಿತೀವಿ. ಓಕೆ, ಅವನು ಯಾವತ್ತಾದರೂ ವೀಡಿಯೋ ನೋಡಿದಾಗ ಏನಪ್ಪ ನಾನಿದ್ದೀನಿ ಅಂತ ಅವ್ನಿಗೆ ಅನಿಸುತ್ತೆ. ಓಕೆ ಬನ್ನಿ, ಹಾಗೆ ಹೋಗ್ತಾ ವ್ಲಾಗ್ ಮಾಡ್ಕೊಂಡು ಹೋಗೋಣ. ಅಲ್ಲಿ ಕಾಣಿಸ್ತಾರೋ ಒಂದು ಚಪ್ರ ಬಂದು ತೊಂಡೆಕಾಯಿ, ಇದೆಲ್ಲ ಆಲ್ಮೋಸ್ಟ್ ಏನಂದರೆ ಹೊಲಗಳು ಬಂದು ಮಾಡ್ತಾರೆ. ಅಲ್ಲಿ ಪೇಪರ್ ಕಾಣಿಸ್ತಾ ಇರೋದು ಆಲ್ರೆಡಿ ಶಾಮಂತಿಗೆ ಏನೋ ಉಣಿದ್ದಾರೆ. ಅಂದರೆ ಇವಾಗ ಬೈಕಲ್ಲಿ ಬಂದಲ್ಲ ಒಂದೇ ಅದು ಆ ತೋಟ ಬಂದು. ಇನ್ನು ಇದೆಲ್ಲ ಆಲ್ಮೋಸ್ಟು ಹೊಲಗಳು. ಇದು ಮೊನ್ನೆ ತಾನೇ ಜೋಳ ಚೆಲ್ಲಿದ್ದಾರೆ. ಯಾಕಂತೇಳಿದ್ರೆ ಇನ್ನೂ 2 ತಿಂಗಳಿದೆ ಅಂದರೆ ಹೊಲ ಬಿತ್ತನೆ ಮಾಡೋದಕ್ಕೆ. ಅಷ್ಟೊತ್ತಿಗೆ ಮೇವಾದರೂ ಆಗುತ್ತೆ ಅಂತ ಇವ್ರು ಏನು ಮಾಡಿದ್ದಾರೆ ಅಂದರೆ ಜೋಳ ಚೆಲ್ಲಿದ್ದಾರೆ. ಇಂಟೆಲಿಜೆಂಟ್ ಅಲ್ವಾ? 2 ತಿಂಗಳು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಮಳೆ ನೀರು ಮತ್ತು ಜಮೀನು ಎರಡು ಯಾಕೆ ವೇಸ್ಟ್ ಮಾಡೋದು ಅಂತ ಅವರು ಆ ಥರ ಐಡಿಯಾ ಮಾಡಿದ್ದಾರೆ. ಇನ್ನು ಇದೆಲ್ಲ ಹೂತ್ಬಿಟ್ಟಿದ್ದಾರೆ. ಅಲ್ಲಿ ಕಾಣಿಸ್ತಾ ಇರೋದು, ಆ ತೆಂಗಿನ ಮರದಿಂದ ಕಾಣಿಸ್ತಾ ಇರೋದು ನಮಗೆ ಮಾವಿನ ತೋಪು. ಇದು ಬಂದು ತೊಂಡೆಕಾಯಿ, ಇದು ತೊಂಡೆಕಾಯಿ ತೋಟ. ಓಕೆ ನೋಡಿ, ಇದೇ ಒಂದು ಗೆನ್ಮಿಗಳ ಮೇಲೆ ನಾವು ಹೋಗೋದು. ಯಾಕಂದರೆ ಇದು ತುಂಬಾ ಶಾರ್ಟ್ಕಟ್ ಆಗಿರುತ್ತೆ ನಮಗೆ. ರೋಡು ಆ ಕಡೆಯಿಂದ ಬರಬೇಕಾದ್ರೆ ನಮಗೆ ದೂರ ಆಗುತ್ತೆ, ಅದಕ್ಕೋಸ್ಕರ ಶಾರ್ಟ್ಕಟ್ಟಲ್ಲಿ ನಾವು ಬರೋದು. ಇಲ್ಲೆಲ್ಲ ಬೈಕಲ್ಲಿ ಆರಾಮಾಗಿ ಬರ್ಬೋದು, ಆದರೆ ಅದು ರಾಜಕೌಲಿನಲ್ಲಿ ಓಣಿನಲ್ಲಿ ಬರೋಕ್ಕೆ ಆಗಲ್ಲ. ಯಾಕಂತೇಳಿದ್ರೆ ಮೊನ್ನೆ ತಾನೇ ಎಲ್ಲ ಹೊಸ ಮಣ್ಣು ಮಾಡಿಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಇವಾಗ ನಟರಾಜ ಸರ್ವಿಸ್ ಮಾತ್ರ. ಇದು ಬಂದು ರೋಸ್, ಇದು ಬಂದು ರೋಸ್ ತೋಟ ನೀವು ನೋಡ್ತಾ ಇರೋದು. ಅದರಲ್ಲಿ ಒಂದೊಂದು ಗಿಡ ಏನೋ ಶಾಮಂತಿಗೆ ಇದೆ. ಅದು ಯಾವ ಜಾತಿನೋ ಗೊತ್ತಿಲ್ಲ. ಚಾಕ್ಲೇಟು, ಅದು ಚಾಕ್ಲೇಟ್ಗೂ ತಪ್ಪು ಹೋಗೈತೆ, ಸೆಂಟೆಲ್ಲೋಗೂ ತಪ್ಪೋಗಿದೆ ಆ ಸಾಮಂತಿಗೆ. ಆ ಕಲರ್ ಇದೆ ನೋಡಿ. ಮತ್ತು ಅವರೆಕಾಯಿ ನೋಡಿ, ಅನ್ಸೀಸನಲ್ಲೂ ಕೂಡ ಯಾವ ರೀತಿಯಾಗಿ ಹೂವು ಬಿಟ್ಟಿದೆ. ಕಾಯಿ ಹಿಡಿತೋ ಇಲ್ಲೋ ಗೊತ್ತಿಲ್ಲ, ಹೂವು ಮತ್ತು ಬೆಜ್ಜಾನೈತೆ ನೋಡಿ. ಇವೆಲ್ಲ ಬಂದು ಹೊಲಗಳು, ಅಂದರೆ ಇದೆಲ್ಲ ಹೊಲಗಳು. ಮತ್ತು ಇದು ಬಂದು ರೋಸ್. ಇದು ಸುಮಾರೇನೋ ಉಣೆ ಒಂದು ತಿಂಗಳೇನಾಗಿದೆ ಗಿಡ, ಒಂದು ತಿಂಗಳು 2 ತಿಂಗಳು ಆಗಿರ್ಬೋದು, 2 ತಿಂಗಳು ಆಗಿರ್ಬೋದು ಅನ್ಸುತ್ತೆ. ನಮ್ಮ ಮಾವಿನಕಾಯಿಯಲ್ಲಿ ಏನಂದರೆ ಫಸಲೇನೋ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬಿಟ್ಟಿದೆ. ಝೂ ಹತ್ರ ಹೋಗೋಕ್ಕಾಗಲ್ಲ, ಯಾಕಂದರೆ ನಾನು ಈ ಕಡೆ ಹೋಗ್ತೀನಿ, ಆದಷ್ಟು ಝೂಮ್ ಮಾಡ್ತೀನಿ ನೋಡಿ. ಫಸಲೇನೋ ತುಂಬ ಚೆನ್ನಾಗಿ ಬಿಟ್ಟಿದೆ.
ನೋಡಿ, ಸೂಪರಾಗಿಬಿಟ್ಟಿದೆ ಫಸಲು ಅಂತ. ಒಟ್ಟಿನಲ್ಲಿ ಆನೆಕಲ್ಲು ಬಿದ್ದಿಲ್ಲ ಅಂದರೆ ಮಾವಿನಕಾಯಿಗೆ ಏನೂ ಕೂಡ ತೊಂದರೆ ಇಲ್ಲ. ಆನೆಕಲ್ಲು ಏನಾನ ಬಿದ್ದಿದೆ ಅಂದರೆ ಎಲ್ಲ ಹೊಲ್ಟೋಗುತ್ತೆ. ಅಂದರೆ ಆನೆಕಲ್ಲು ಒಂದು ಬೀಳಬಾರ್ದು ಪಾಪ. ಆನೆಕಲ್ಲು ಏನಾನ ಬಿದ್ದೈತಂದರೆ ಕಾಯಿಗಳೆಲ್ಲ ವೇಸ್ಟ್, ಏನಕ್ಕೂ ಆಗಲ್ಲ. ಯಾವುದಾದ್ರೂ ಆನೆಕಲ್ಲು ಮಿಸ್ ಆಗಿರೋದು ಮಾತ್ರ ಉಳ್ಕೊಳುತ್ತೆ. ಇದೆಲ್ಲ ಬಂದು ಹೊಲಗಳೇ ಮಾಡೋದು. ಇದು ಮಾತ್ರ ಬೀಡು ಹಾಗೇ ಇರುತ್ತೆ. ಅಂದರೆ ಈ ಬೀಡು ಎಲ್ಲಿವರೆಗೂ ಹೊಲನೋ ಅಥವಾ ತೋಟನೋ ಮಾಡಲ್ಲ, ಅಲ್ಲಿವರೆಗೂ ನಾವು ಆರಾಮಾಗಿ ಓಡಾಡ್ಬೋದು. ಇದನ್ನ ಯಾರಾದರೂ ಹೊಲನೋ ಅಥವಾ ತೋಟನೋ ಏನಾದ್ರು ಮಾಡಿದಾರಂದರೆ ನಮಗಂತೂ ಸಿಕ್ಕಾಪಟ್ಟೆ ಓಡಾಡೋಕ್ಕೆ ತೊಂದರೆ ಆಗುತ್ತೆ. ಅಂದರೆ ಇದೇನಾದ್ರು ಮಾಡಿದಾರಂದರೆ ನಾವು ಬೇರೆ ರೂಟ್ ನಾವು ನೋಡ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇನ್ನು ಮಾಮೂಲಿ ಇದೆಲ್ಲ ಹಿಂದಿನ ಒಂದು ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ. ಇವಾಗ ತೋರಿಸಿದ್ರೆ ನಿಮಗೆ ಬೋರ್ ಆಗುತ್ತೆ. ಅಂದರೆ ಮಾಮೂಲಿ ಆ ಓಣಿನಲ್ಲಿ ಹೋಗೋದು. ಇನ್ನು ನೆಕ್ಸ್ಟು ಅಂದರೆ ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ಆ ಓಣಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, JCBನಲ್ಲಿ ಮನೆಯೆಲ್ಲ ಗಿಡಗಳು ಮತ್ತು ಮಣ್ಣು ಎಲ್ಲ ಕಿತ್ತಾಕಿದ್ದಾರೆ. ಆ ಹೊಸ ಮಣ್ಣು ಮಾಡಿರೋದಕ್ಕೆ ಫಜೀತಿ, ಒಂದು ಬೈಕ್ ಹೋಗೋಕ್ಕಾಗಲ್ಲ, ಹೋಗ್ಬೋದು, ಆದರೆ ಮಣ್ಣೆಲ್ಲ ಪ್ಯಾಕ್ ಆಗೋಗುತ್ತೆ. ಯಾಕೆ ಆ ರಿಸ್ಕ್ ಅಂದ್ಬಿಟ್ಟು ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋದು ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.